ನಮಸ್ಕಾರ ರೀ.
ಎಲ್ಲ ರೈತರಿಗೆ ಸ್ವಾಗತ ರೀ. ನಾನು ಬಾಲಾಜಿ ಸುರವಸೆ, ಉಮರ್ಗಾ ಗ್ರೀನ್ ಪ್ಲಾಂಟ್ ವತಿಯಿಂದ ಇವತ್ತು ನಾವು ಸಂಗನಗೌಡರ ತೋಟಕ್ಕೆ ಬಂದೇವಿ. ಯಾರು ಸರ್ ಇದು?
ಶ್ರೀನಿವಾಸ ಅಡಿಗೆ.
ಶ್ರೀನಿವಾಸ್ ಅಡ್ಗಿ, ಜಿಲ್ಲಾ ಕಲಬುರ್ಗಿ. 25 ನವೆಂಬರ್ 2024 ಐತ್ರಿ. ಏರ್ಪೋರ್ಟ್ ಹತ್ರ ನಮ್ಮದು ಊರೈತಿ ಇದು, ಹೌದಲ್ಲ? ನೀವು ಈ ವರ್ಷ ತೊಗರಿ ತೋಟ ಮಾಡಿರಿ. ಸ್ವಲ್ಪ ಯಾವ್ದು ವೆರೈಟಿ ಅದ, ಹ್ಯಾಂಗೆ ಹಚ್ಚಿರಿ ಮತ್ತು ಸ್ವಲ್ಪ ಅದ್ರ ಬಗ್ಗೆ ಹೇಳ್ರಿ.
ಇದು ವೆರೈಟಿ ಅದ ರೀ, ಪಂಚಗಂಗಾ ಕಂಪನಿದ್ದು ಬೀಜ ಅವರು ಇದು ಮಾಡಿದ್ದು. ನಂತರ ಏನಪ್ಪಾ ಅಂತಂದ್ರೆ ಸಾಲಿನ ಸಾಲ ಏನಪ್ಪಾ ಅಂತ 5 ಫೀಟ್ ಅದ ರೀ.
ಹಾಂ ರೀ, 5 ಫೀಟ್ ಸಾಲ ಅದ ರೀ.
ಬೀಜದಿಂದ ಬೀಜ 1 ಫೀಟ್ ಅದ ರೀ.
1 ಫೀಟ್ ಅದ ರೀ.
ಹಾ.
ಸರ್, ಇದಕ್ಕೆ ನೀವು ಯಾವ್ದು ಯಾವ್ದು ಉತ್ಪನ್ನಗಳು ಬಳಸಿರಿ?
ಉತ್ಪನ್ನ ಗ್ರೀನ್ ಪ್ಲಾಂಟ್ ಸಂಸ್ಥೆದು ಬೀಜೋಪಚಾರ ಮಾಡೀವ್ರಿ ಫಸ್ಟಿಗೆ.
ಹಾಂ ರೀ.
ಬೀಜೋಪಚಾರ ಮಾಡೀವ್ರಿ.
ಹಾಂ ರೀ.
ಆಮೇಲೆ ನೈಟ್ರೋಕಿಂಗ ಮತ್ತು ಗ್ರೋ ಅಂತಕ್ಕಂಥದ್ದು ಡೆವಲಪ್ಮೆಂಟ್ ಸಲುವಾಗಿ ಮಾಡೀವ್ರಿ.
ಸ್ಪ್ರೇ ಮಾಡಿರಿ.
ಈಗ ಹೂವಿಂದ ಸೆಟ್ಟಿಂಗ್ ಸಲುವಾಗಿ ಬ್ಲೂಮ ಮತ್ತು ನೈಟ್ರೋಕಿಂಗ್ ಇದ್ರ ಜೊತೆ ಒಂದು ಸ್ಟಿಕ್ಕರ್ ಹಾಕೊಂಡಿವ್ರಿ.
ಹಾಂ ರೀ, ಹಾಂ ರೀ.
ಕೆಳಗಡೆ ಭೂಮಿಗೆ ಏನಪ್ಪಾ ಅಂತಂದ್ರ ಭೂಮಿ ಪವರ್ ಅಂತಕ್ಕಂಥದ್ದು ಗ್ರಾನುವಲ್ ಗೊಬ್ಬರ ರೀ, ಜೊತೆಗೆ ಪ್ರೋಮ ಮತ್ತು ಪೊಟ್ಯಾಶ್.
ಪ್ರೋಮ್ ಪೊಟ್ಯಾಶ್, ಹಾಂ ರೀ.
ಇಷ್ಟು ಏನಪ್ಪಾ ಅಂತಂದ್ರೆ ನಾವು ಅದು ಒಂದು ಪದ್ಧತಿ ಪ್ರಕಾರ ಕೊಟ್ಕೊಂಡು ನಮ್ಗೆ ಏನಂತ ಅಂತಂದ್ರೆ ಕೊಟ್ಟಿರ್ತಕ್ಕಂಥದ್ದು.
ಅಂದ್ರೆ ಪೂರ್ತಿ 100% ಆರ್ಗ್ಯಾನಿಕ್ ಮಾಡಿರಿ.
100% ಆರ್ಗ್ಯಾನಿಕ್.
ಹಾಂ ರೀ. ಹುಳು ಸಲುವಾಗಿ ಯಾವ್ದು ಮಾಡಿರಿ ಕಿಟ್?
ಹುಳು ಸಲ್ಯಾಕ ಈ ವರ್ಷ ನಮ್ಮಲ್ಲಿ ಇದೇ ಕಂಪನಿದು ಒಂದ್ ಏನದ ರೀ, ನೀಮೈಲ್ ಅದ ಸರ್.
ಹಾಂ ರೀ.
ನೀಮೈಲ, ಬ್ಲೂಮ್, ನೈಟ್ರೋಕಿಂಗ್ ಇದ್ರ ಮೇಲೆ ನೀಮೈಲ್ ಏನದಪ್ಪ ಅಂತಂದ್ರೆ ಪ್ರೊಟೆಕ್ಷನ್ ಮಾಡ್ತಂತ ಗೊತ್ತಿತ್ತು. ಈ ವರ್ಷ ಹುಳುವಿಂದ ಸಂಭಾವನೆ ಕಡಿಮೆ ಅದ ಸರ್.
ಹಾಂ ಹಾಂ ರೀ.
ಹೀಗಾಗಿ ನನಗೆ ಗೊತ್ತಿತ್ತು, ನನಗೊಂದು ರೇಡಿಯೋ ಮುಖಾಂತರ ಮಾಹಿತಿ ಗೊತ್ತಿರೋದ ಕಾರಣ ಇವತ್ತು ಹುಳ ಬಂದಾಗ ನೋಡೋಣ ಅಂತಕ್ಕಂಥದ್ದು ಪ್ರೊಟೆಕ್ಷನ್ ಸಲುವಾಗಿ ನೀಮ್ ಆಯಿಲ್ ಎರಡು ಸರ್ತಿ ಮಾಡಿದ್ರಿ. ಇಲ್ಲಿವರೆಗೆ ಎಕ್ಸಲೆಂಟ್ ರಿಸಲ್ಟ್ ಅದ ಸರ್.
ಬಿತ್ತಾಣಿಕೆ ಡೇಟ್ ಏನೈತ್ರಿ?
ಬಿತ್ತನ್ಗೆ ಇದು ಜುಲೈ 15 ಸರ್.
ಒಂದು ಲೇಟ್ ಮಾಡಿ ಬಿತ್ತರಿ.
ಲೇಟ್.
ಅಂದ್ರೆ ಹಚ್ಚಿರಿ ನೀವು?
ಹಚ್ಚಿವ್ರಿ.
ಸ್ವಲ್ಪ ಬಡ್ಡಿ ಮತ್ತು ಫಂಟ್ಯ ಮತ್ತು ಕಾಯಿ ಸಂಖ್ಯೆ ತೋರಿಸ್ತೀರಿ.
ಇದು ನೋಡಿ ಸರ್, ಇದು ಒಂದು ಗಿಡ ಅದ ಸರ್.
ಹಾಂ ರೀ.
ಇದು ಏನು ಬ್ರಾಂಚಸ್ ಅವ ರೀ, 10 ಅವ ರೀ.
10 ಬ್ರಾಂಚಸ್ ಅವ ರೀ.
10 ಅವ ರೀ.
ಹಾಂ ರೀ.
ಈ 10ಕ್ಕ ಪ್ರತಿಯೊಂದು ಇದ್ರದಾಗ ಒಂದು ಎಲಿಗೆ ಒಂದು ಗೊಂಚಲು ಅಂತಂದಾಗ 15 ಗೊಂಚಲದ ಸೆಟ್ಟಿಂಗ್ ಅದ ಸರ್ ಇದು.
ಹಾಂ ರೀ. ಸ್ವಲ್ಪ ಎಣಿಸ್ತೀರೇನ್ರಿ ಹಂಗೆ?
ಹಾ ಸರ್, ಈ ಒಂದು ಮೊಳ ಇದು ಕನಿಷ್ಠ ಇಲ್ಲ ಅಂದ್ರೆ ಒಂದ್ 2 ಫೀಟ್ ಮ್ಯಾಲ ಅದ ಸರ್.
ಹಾಂ, ಅವು ಎಣಿಸ್ತೀರನ್ ಗೊಂಚ್?
ಇದು ಗೊಂಚಲೇನ ಸರ್, ಪ್ರತಿಯೊಂದಕ್ಕೆ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹಾಂ ರೀ.
ಅಂದ್ರೆ ಆರು ಹಿಡ್ಕೊಂಡು ಎಂಟು ಅದ ಸರ್.
ಬೀಜ ಎಷ್ಟು ಅವ ಸರ್ ಒಂದ್ರದಾಗ?
ಒಂದ್ರದಾಗ ಕಾಳು ನೋಡಿ ಸರ್, ಒಂದು, ಎರಡು, ಮೂರು, ನಾಲ್ಕು, ಐದು. ಐದರ ಜಾಸ್ತಿ ಅವ ಸರ್, ಆರ್ದ ಕಡಿಮೆ ಅವ.
ಹಾಂ ರೀ, ಹಾಂ ರೀ.
ಅಂದ್ರೆ ನಾಲ್ಕರ.
ಪ್ರತಿ ಹಿಂಗೆ ಐತ್ರಿ.
ಪ್ರತಿಯೊಂದು ಗೊಂಚಲು ಏನಪ್ಪ ಅಂದ್ರೆ ಆರು ಏಳು ಆರು ಏಳದು ಎವರೇಜ್ ಅದ ಸರ್.
ಸರಿ ಸರಿ ಸರಿ.
ಟೋಟಲ್ ಆಗಿ ಒಂದು ಗೊಂಚಲಿಗಪ್ಪ ಅಂತಂದ್ರೆ 105ರಿಂದ 110 ಕಾಯಿಗಳು ಸಿಗ್ತಾವ ಸರ್.
10 ಪಂಟೆ ಅವ ರೀ.
10 ಪಂಟೆ ಸರ್. ಅಂದ್ರೆ 1100 ನಮಗೆ ಕಾಯಿ ಸಿಗ್ಬೋದ್ರಿ.
ಸಾವಿರ.
1100 ಗುಣಿಲೆ ಐದು ಹಿಡ್ದಪ್ಪ ಅಂತಂದ್ರೆ 5500 ಒಂದು ಗಿಡದಿಂದ ಬೀಜ ಸಿಗ್ತದೆ ಸರ್.
ಸಿಗ್ತದೆ ಸರ್ ಒಂದು ಬೀಜಲಿಂದ ರೀ.
ಒಂದು ಬೀಜಲಿಂದ 5500 ಬೀಜ ನಾವು ತಕ್ಕೋಬೋದ್ರಿ.
ಭೂಮಿ ಹೆಂಗದ ಸರ್ ತಮ್ಮದು?
ಭೂಮಿ ಸರ್ ಸಾದಾ ಭೂಮಿ ರೀ. ಇದಕ್ಕೆ ಏನದಾರೆ, ನಾವು ಹೋದ ವರ್ಷ ಕೆಲವೊಂದು ಕಡೆಯಿಂದ ಮಣ್ಣು ಸಿಕ್ತ್ರಿ ಸರ್, ಮಣ್ಣು ಹೊಡ್ಸಿದ್ ಅಷ್ಟೇ ರೀ. ಮತ್ತೆ ಯಾವುದೇ ತಿಪ್ಪಿ ಗೊಬ್ಬರನು ಇದಕ್ಕೆ ಇನ್ನ ಬಳಸೇ ಇಲ್ಲ ಸರ್. ಆದ್ರೂ ಇದ್ದಂಥ ಪರಿಸ್ಥಿತಿ ಒಳಗ ಫಸ್ಟ್ ಕ್ಲಾಸ್ ಬಂದ ರೀ.
ಹೌದು. ಎಷ್ಟು ವರ್ಷ ಸರ್ ನೀವು ಗ್ರೀನ್ ಪ್ಲಾಂಟ್ ಆರ್ಗ್ಯಾನಿಕ್ ಕೃಷಿ ಮಾಡ್ಲತ್ರಿ?
ಗ್ರೀನ್ ಪ್ಲಾನೆಟ್ ಏನ ಸುಮಾರು 6 ವರ್ಷ ಆಯ್ತು ಸರ್.
6 ವರ್ಷ ಐತ್ರಿ?
6 ವರ್ಷ ಆಯ್ತು ರೀ.
6 ವರ್ಷ.
ಇವತ್ತು ಹಾಂ, ಬಾಳೆ ಐತ್ರಿ, ಉಳ್ಳಾಗಡ್ಡಿ ಐತ್ರಿ, ತೊಗರಿ ಆಯ್ತು, ಜೋಳ ಆಯ್ತು, ಪ್ರತಿಯೊಂದು ಏನದ ನಮಗೆ ಕೆಮಿಕಲ್ ಬ್ಯಾಡ ಆಗ್ಯದ ಸರ್.
ಬಾಳಿ ತೋಟಕ್ಕೂ ಬಳಸಿರಿ?
ಅದ್ರ ಸಂಬಂಧ ಇದೇ ಮಾಡ್ಬೇಕಂತ ಇವಾಗ ಉತ್ಪನ್ನ ಹೆಚ್ಚು ಕಮ್ಮಿ ನಮ್ದು ನಿರ್ವಹಣೆ ಮ್ಯಾಗ ಹೋಗ್ತದೆ ಸರ್.
ಹೌದು ಹೌದು.
ಪರವಾಗಿಲ್ಲ ರೀ, ನಂಬರ್ 1 ರೀ.
ಸರಿ ಸರಿ. ಇಲ್ಲಿ ನಮ್ಮದು ಕಾಕಾರ್ನು ಬಂದಾರ್ರಿ ಸರ್, ತಮ್ಮದು ಪರಿಚಯ ರೀ?
ನಮ್ಮದು ಹೆಸರು ಸರ್ ರೀ, ನಮ್ಮ ಹೆಸರು ರಾಜು ರೀ ಸರ್.
ಸರ್, ನಿಮ್ಗೆ ಹೆಂಗೆ ಅನಿಸ್ಲತ್ತದ ರೀ?
ನಮಗೆ ಸರಿಯಾಗಿ ಅನ್ಸಲ್ತ ಸರ್ ಇದು.
ಜೋರು ಮಾತಾಡ್ರಿ.
ಸರಿಯಾಗಿ ಅನ್ಸಲ್ತಲ್ರಿ?
ಹಾಂ, ಗೌಡ್ರು ಮಾಡಿ ಸರಿಯಾಗಿ ಅನ್ಸತ್ತ ಗೌಡ್ರು.
ಹಾಂ ರೀ. ಸರಿಯಾಗಿ ಅನ್ಸಲ್ತ ರೀ.
ಹಾಂ.
ಅಂದ್ರೆ ಇದು ಆರ್ಗ್ಯಾನಿಕ್ ಕೃಷಿ ಸಕ್ಸಸ್ ಅದ ರೀ?
ಹಾಂ, ಸಕ್ಸಸ್ ರೀ ಗೌಡ್ರೆ.
ಸಕ್ಸಸ್ ಅದ ರೀ. ಇಲ್ಲಿ ನಮ್ಮದು ಪಟೇಲ್ ಸಾಬ್ भी आए हैं. कैसा लग रहा है सर आपको प्लॉट ये?
अच्छा है सर, प्लॉट अच्छा है।
अच्छा है ना ಸರ್? ಈ ಬೇರೆ ರೈತರಿಗೆ ಏನು ಹೇಳ್ಬೋದು ಸರ್ ಗ್ರೀನ್ ಪ್ಲಾಂಟ್ ಸಂದೇಶ?
ಈ ವರ್ಷ ಕನಿಷ್ಠ ಇಲ್ಲ ಅಂದ್ರೆ ಸರ್, ಇಲ್ಲಿ ಈ ಪ್ಲಾಟಿಗೆ ಒಂದು 10-15 ಜನ ಹೊಸಬ್ರು ಬಂದಾರ್ರಿ. ಎಲ್ಲಾರು ಕೆಲವೊಂದು ಹೆಂಗದಪ್ಪ ಡಬಲ್ ಗ್ರಾಜುಯೇಟ್ ಇರ್ತಕ್ಕಂಥವ್ರು ಬಂದಿದ್ದು ಮೊನ್ನೆ ಕೆಲವೊಂದು ವಿಚಾರಗಳು ಹಂಚ್ಕೊಂಡ್ರು ಸರ್.
ಹಾಂ ರೀ.
ನಿಜವಾಗ್ಲೂ ಅದು ಮಾತು ಕೇಳಿ ನಮ್ಗೆ ಏನದ ಸ್ವರ್ಗ ಇಲ್ಲೇ ಅದಂಗೆ ಐತ್ರಿ. ಯಾಕಂದ್ರೆ ಸಿಕ್ಕಾಪಟ್ಟಿ ನಾವು ರಾಸಾಯನಿಕ ಹೊಡೆಯೋದ್ರಿಂದ ರೈತರಿಗೆ ಪಾಪ ಅವ್ರದ್ದು ಏನು ಅವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ ಸರ್.
ಹೌದು ಹೌದು ಹೌದು
ಕೆಮಿಕಲ್ ಏನು ಅವ್ರ ಮೇಲೆ ಎಫೆಕ್ಟ್ ಮಾಡ್ತದೆ ಅಂತಕ್ಕಂಥದ್ದು ಗೊತ್ತಿಲ್ಲ.
ಹೌದು.
ಹೀಗಾಗಿ ಅವರು ಇದು ಇಲ್ದ್ರ ಆಗಲ್ಲ ಅಂತಕ್ಕಂಥದ್ದು. ನಿಜವಾಗ್ಲೂ ನಾವೇನದ ಪ್ರಕೃತಿ ಉಳ್ಕೊಂಡು ನಮ್ಮ ಶರೀರ ಉಳಿತು ಅಂತಕ್ಕಂಥದ್ದು, ನಾವು ಉಳಿದ್ರೆ ಎಲ್ಲನೂ ಅದ ಸರ್.
ಬಿಲ್ಕುಲ್.
ಹೀಗಾಗಿ ರೈತರಿಗೆ ನಾವು ಇದು ಏನು ಸಂದೇಶ ಏನು ಹೇಳ್ಬೇಕು ಅಂದ್ರೆ, ಕೆಮಿಕಲ್ ಇರ್ಲಾರ್ದು ನಾವು ಈ ಆರ್ಗ್ಯಾನಿಕ್ ಉತ್ಪನ್ನಗಳು ಬೆಳೆಸ್ಕೊಂಡು ಬೆಳಿಬೋದು ಅಂತಕ್ಕಂಥದ್ದು ಹೇಳ್ಬೋದು ಸರ್.
ಸರಿ ಸರಿ, thank you sir, thank you.